ಇದು ನಯನ ಅವರು, KBR drama company ಅವರು ಕೂಡ ಈ ಒಂದು ನಾಟಕನ ಒಂದು ಡ್ರಾಮಾಗಳಲ್ಲಿ ಇಲ್ಲಿ ಪಾಲ್ಗೊಳ್ತಾರೆ. ಅವರೆಲ್ಲ ಬಂದಿರ್ತಾರೆ. ಇದು ನೋಡಿ ಎಷ್ಟೊಂದು ಡ್ರಾಮಾ ಕಂಪ್ನಿಗಳ ಜೊತೆಗೆ ಇಲ್ಲೊಂದು ಟೆಂಟ್ ಹಾಕಿರುವಂಥದ್ದನ್ನೆಲ್ಲ ತೋರಿಸ್ತಾ ಇದೆ ನಿಮಗೆ.
ಇಲ್ಲೇ ಇರೋದು ಜಾತ್ರೆ ಅಲ್ಲೆಲ್ಲ ಮಾತಾಡಿಲ್ಲ ಒಂದಿಷ್ಟು ಎಷ್ಟು ಲಕ್ಷ ಗಂಟೆ
ಸ್ನೇಹಿತರೆ, ಶುಕ್ರವಾರ ದಿನ mylara jatre. ಶುಕ್ರವಾರ ದಿನ ಮೈಲಾರ, ಶುಕ್ರವಾರ ದಿನ ಅಲ್ಲ, ಶುಕ್ರವಾರ ದಿನ ಕಾರ್ಣಿಕ ಇರೋದು. ಕಾರ್ಣಿಕ ಇರೋದು ಶುಕ್ರವಾರ. ಆದರೆ ನಾವಿವತ್ತು ಭಾನುವಾರ ದಿವಸ ಇಲ್ಲಿ ಬಂದಿದ್ದೀವಿ. ಇನ್ನೂ 4-5 ದಿನ ಇರಬೇಕಾದ್ರೆ ಯಾವ ರೇಂಜಿಗೆ ಟೆಂಟ್ಗಳು, ರಶ್ಶು, ಗಾಡಿಗಳು ಎಲ್ಲ ಬಂದಿದೆ ನೋಡಿ. ನಿಮಗೆ ಎಲ್ಲ ತೋರಿಸ್ತಾ ಇದ್ದೀನಿ. ಫುಲ್ಲು ಟೆಂಟ್ ಹಾಕಿರೋದು ಎಷ್ಟೊಂದು, ಈಗಲೇ ಇಷ್ಟೊಂದು.
ರೋಡ್
ಇದು ಕುರುವತ್ತಿಗೆ ಹೋಗತಕ್ಕಂಥ ರಸ್ತೆ ಇದು. ಇಲ್ಲೇ ಇಷ್ಟೊಂದು ನೋಡಿ ಎಲ್ಲ ಟೆಂಟ್ ಹಾಕೋದು ಇವೆಲ್ಲವೂ ಕೂಡ ಇಲ್ಲಿ ಡ್ರಾಮಾ ಕಂಪ್ನಿ ಬಂದಿರುತ್ತೆ ನೋಡಿ. ಚಲನಚಿತ್ರ ನಟಿ ಹಾಗೂ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ನಯನ ಅವರಾಗಿರ್ಬೋದು, ಅವ್ರದ್ದೆಲ್ಲರದ್ದು ಕೂಡ ನಾಟಕ ಬಂದಿರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಮಾತಿನ್ಯಾಗ ಮಳ್ಳಿ ಮನಸ್ಸಿನ್ಯಾಗ ಕಳ್ಳಿ ನಾಟಕ, ಇವೆಲ್ಲ ಡ್ರಾಮಾ ಕಂಪ್ನಿಗಳು. ಇಲ್ಲೆಲ್ಲ ದೊಡ್ಡ ದೊಡ್ಡ ಡ್ರಾಮಾ ಕಂಪ್ನಿಗಳು ತುಂಬ ಈ ಜಾತ್ರೆ ಟೈಮಲ್ಲಿ ಪ್ರತಿ ವರ್ಷ ಬರ್ತವೆ ಇಲ್ಲಿ. ಆ ರೀತಿಯಲ್ಲಿ ಇಲ್ಲೊಂದಿದೆ ನೋಡಿ. ಇದು ನಯನ ಅವರು, KBR drama company ಅವರು ಕೂಡ ಈ ಒಂದು ನಾಟಕನ ಒಂದು ಡ್ರಾಮಾಗಳಲ್ಲಿ ಇಲ್ಲಿ ಪಾಲ್ಗೊಳ್ತಾರೆ. ಅವರೆಲ್ಲ ಬಂದಿರ್ತಾರೆ. ಇದು ನೋಡಿ ಎಷ್ಟೊಂದು ಡ್ರಾಮಾ ಕಂಪ್ನಿಗಳ ಜೊತೆಗೆ ಇಲ್ಲೊಂದು ಟೆಂಟ್ ಹಾಕಿರುವಂಥದ್ದನ್ನೆಲ್ಲ ತೋರಿಸ್ತಾ ಇದೆ ನಿಮಗೆ. ತುಂಬ ಫುಲ್ಲು ಹೌಸ್ಫುಲ್ ಆಗಿರ್ತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಅಣ್ಣ, ಇಲ್ಲಿಂತ್ರ ಎಷ್ಟು ಗೊತ್ತಾ?
ಇನ್ನೂ ಒಂದು ವಾರ ಇರುವಾಗಲೇ ಇಷ್ಟೊಂದು.
ಆ ಕಡೆ ತೋಟ ದೊಡ್ಡ ಹೋಗಿರ್ತದೆ ಪೂರ್ತಿ ಈ ಕಡೆ ಇಲ್ಲೆಲ್ಲ.
ಇಲ್ಲಿಂದ ನಿಮಗೇನೋ ಆ ತೋಟ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಎಲ್ಲ ಫುಲ್ಲು ಟೆಂಟ್ಗಳು ಹೌಸ್ಫುಲ್ ಆಗಿರುತ್ತೆ. ಇವೆಲ್ಲ ಡ್ರಾಮಾಗಳು ನಡೀತಕ್ಕಂಥ ಇದು ಎಷ್ಟೊಂದು ಟೆಂಟ್ ಬಂದಿರುತ್ತೆ ಅಂದರೆ ಡ್ರಾಮಾ ಕಂಪ್ನಿಗಳು ತುಂಬ ನಾಟಕಗಳು ನಡೆಯುತ್ತೆ ಇಲ್ಲಿ. ನಾಟಕ ಕಂಪ್ನಿಗಳು ಬಂದಿರೋದನ್ನು ನಾವು ತೋರಿಸ್ತಾ ಹೋಗ್ತಾ ಇದ್ದೀವಿ. ಇದು ಮೈಲಾರ ಕ್ಷೇತ್ರದಿಂದ ಮೈಲಾರ ದೇವಸ್ಥಾನ ನೋಡಿದ್ವಲ್ಲ ನಾವೀಗ, ಹೊರಗಡೆಯಿಂದ ದೇವಸ್ಥಾನ ನೋಡಿ ಹೊರಗಡೆ ಬಂದಿದ್ದೇವೆ. ಇಲ್ಲೆಲ್ಲ ಗೇಮ್ಸ್ಗಳು ಆಡುವಂಥದ್ದು ಆ ಥರ ಎಲ್ಲ ಬಂದಿದೆ. ಇಲ್ಲೆಲ್ಲ ನಿಮಗೆ ಟೆಂಟ್ಗಳು ಕಾಣಿಸ್ತಾ ಇದೆ ನೋಡಿ, ಯಾವ ಥರ ಕಲರ್ಫುಲ್ ಟೆಂಟ್ಗಳು ಕಾಣಿಸ್ತಾ ಇದೆ.
ಹೊಳಿ ರೋಡ್ ಅನ್ನೋದು, ಹೊಳಿ ರೋಡ್.
ಇದು ಹೊಳೆಗೆ ಹೋಗ್ತಕ್ಕಂಥ ರೋಡ್ ಇದು, ಆ ಮೈಲಾರದಿಂದ. ಇದು ಇಲ್ಲಿ ನಾಟಕಗಳು, ಆ ಟೆಂಟ್ಗಳು ಇವೆಲ್ಲ ಇಲ್ಲಿ ಕಾಣಿಸುತ್ತೆ. ಈಗ ನಾವು ನಿಮ್ಮನ್ನ ಹೊಳಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಂದ್ರೆ ಹೊಳೆ ಅಂದ್ರೆ ನದಿಗೆ, ನದಿ ಹತ್ರ ಕರ್ಕೊಂಡು ಹೋಗ್ತಾ ಇದೀವಿ. ನೋಡಿ ಯಾವ ರೀತಿ ಟೆಂಟ್ ಹಾಕಿದ್ದಾರೆ. ಎಲ್ಲಾ ಟೆಂಟ್ಗಳು ಇನ್ನೂ 5 ದಿನ ಇರ್ಬೇಕಾದ್ರೆ ಎಷ್ಟೊಂದು ಹಾಕ್ತಾರೆ. ಕಾರ್ಣಿಕ ದಿನ ಸಿಕ್ಕಾಪಟ್ಟೆ ರಶ್ ಆಗುತ್ತೆ ಇಲ್ಲಿ. ತುಂಬಾ ನಾನಾ ಕಡೆಯಿಂದ ಬಂದಿರ್ತಾರೆ. ಆ ಮಟ್ಟದಲ್ಲಿ ಇರೋದ್ರಿಂದ ನೋಡಿ ಎಲ್ಲ ಅವರ ಏನು ಮಾರ್ತಕ್ಕಂಥ ಮಟೀರಿಯಲ್ ಎಲ್ಲ ಇದು ಹಾಕೊಂಡಿರೋದು ಎಲ್ಲವನ್ನ ರೆಡಿ ಮಾಡ್ಕೊತಾ ಇರೋದು ಈಗ.
ರೆಡಿ ಮಾಡಿಕೊಂಡು ಟೆಂಟ್ಗಳನ್ನು ಹಾಕಿದ್ದಾರೆ, ಇನ್ನೂ ಹಾಕ್ತಾ ಇದ್ದಾರೆ. ಅಷ್ಟೊಂದು ದಿನ ಬೇಕಾಗುತ್ತೆ. ಗಾಡಿಗಳು ನೋಡಿ ಹೇಗೆ ಹೋಗ್ತಾ ಇದೀವಿ, ಎಲ್ಲ ಹೊಳಿಗೆ ಹೋಗ್ತಾ ಇರೋ ಗಾಡಿಗಳು. ಅಲ್ಲೆಲ್ಲ ಹೊಳಿ ದಂಡಿಯಲ್ಲಂತೂ ಸಿಕ್ಕಾಪಟ್ಟೆ ಜನ ಬಂದು ಟೆಂಟ್ ಹಾಕಿರ್ತಾರೆ. ಯಾಕಂದ್ರೆ ಯಾಕೆ 5-6 ದಿನ ಮೊದಲೇ ಹಾಕಿರ್ತಾರೆ ಅಂದ್ರೆ ಜಾಗ ಸಿಗೋದು ಕೂಡ ಅಷ್ಟೊಂದು ಕಷ್ಟ ಇದೆ. ಆ ನಿಟ್ಟಿನಲ್ಲಿ ಮೊದಲೇ ಒಂದು ವಾರ ಮೊದಲೇ ಬಂದು ಇಲ್ಲಿ ಜಾತ್ರೆಯಲ್ಲಿ ಜಾತ್ರೆ ಮಾಡಬೇಕು ಅಂತಂದ್ರೆ ಒಂದು ವಾರ ಮೊದಲೇ ಬಂದು ಟೆಂಟ್ ಹಾಕಿರ್ತಾರೆ. ಇಲ್ಲೆಲ್ಲ ಈ ರೀತಿ ಹೊರಗಡೆಯಿಂದನೇ ಈ ಹೋಟೆಲ್ಗಳು ಅವೆಲ್ಲ ಸಿದ್ಧಗೊಳ್ತಾ ಇದಾವೆ. ಈಗ ಹೋಟೆಲ್ಗಳು ಇಲ್ಲಿ ನೋಡಿ ಅವರವರ ಇದು ಏನು ನಿಮಗೆ ಫುಲ್ ಬಯಲು ಪ್ರದೇಶ ಕಾಣ್ತಾ ಇದೆಯೋ ಇದೆಲ್ಲವೂ ಕೂಡ ಫುಲ್ ಹೌಸ್ಫುಲ್ ಆಗಿರುತ್ತೆ ನಿಮಗೆ. ಅವತ್ತಿನ ದಿನ ನಾವು ಇಲ್ಲಿ ಬರ್ತೀವೋ ಇಲ್ಲೋ, ಯಾಕಂದ್ರೆ ಬಂದರೆ ಖಂಡಿತ ಇದನ್ನ ಎಂಟಿ ಆಗಿದ್ದಿದ್ದು ಮತ್ತೆ ಫುಲ್ ಹೌಸ್ಫುಲ್ ಆಗಿರೋದು ಅದನ್ನೆಲ್ಲ ತೋರಿಸ್ಬೋದು ನಾನು ನಿಮಗೆ. ಈಗ ನಾವು ಸೀದಾ ನದಿ ಹತ್ರ ಹೋಗ್ತಾ ಇದ್ದೀವಿ. ಗದಗ ಟೀ ಸೆಂಟ್ರು, ಕಟ್ಟಿಗೆ ನೋಡಿ ಇದ್ರದ್ದೆಲ್ಲ ಹಾಕಿರುವಂಥದ್ದು, ಇವೆಲ್ಲ ಟೆಂಟ್ಗಳು, ಬಟ್ಟೆ ಅಂಗಡಿಗಳು. ಈ ನದಿ ಭಾಗದಲ್ಲಿ ಏನು ಈ ತೋಟ ಗಿಡ ಎಲ್ಲ ಇರುತ್ತಲ್ಲ, ತೆಂಗಿನ ಗಿಡಗಳು ಅವೆಲ್ಲ ಇರೋದ್ರಿಂದ ಒಂಥರ ನೆರಳಿಗೆ ಮೊದಲೇ ಒಂದು ವಾರ ಮೊದಲೇ ಬಂದು ಎಲ್ಲ ಟೆಂಟ್ ಹಾಕೊಂಡ್ಬಿಡ್ತಾರೆ. ಟೆಂಟ್ ಹಾಕ್ಕೊಂಡು ಜಾಗ ಹಿಡ್ಕೊಂಡಿರ್ತಕ್ಕಂಥಂಗೆ ಅದು ಆಗುತ್ತೆ. ಈ ಭಾಗದಲ್ಲೆಲ್ಲ ಫುಲ್ ಹೌಸ್ಫುಲ್ ಆಗ್ತದೆ. ಈಗ ಸೀದಾ ನಿಮಗೆ ನಾವು ನದಿವರೆಗೂ ಕರ್ಕೊಂಡು ಬಂದ್ವಿ. ಈಗ ಏನೇ ಬೇಕಂದ್ರೂ ಈಗೇನು ಮಾರ್ಕೆಟ್ ತೋರ್ಸ್ಕೊ ಬಂದ್ವಲ್ಲ ಅಲ್ಲಿವರೆಗೂ ಅವ್ರು ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ಭಾಗದಲ್ಲಿ ಒಂದ್ಸರಿ ಬಂದು ಈ ಕಡೆ ಟೆಂಟ್ ಹಾಕೊಂಡಿದ್ರೆ ಮತ್ತೆ ಏನಾರು ಬೇಕಂದ್ರೆ ಆ ಭಾಗಕ್ಕೆ ಹೋಗಿ ತಗೊಳ್ಕೊಂಡು ಬಂದು ಇದು ಮಾಡಬೇಕು. ಇಲ್ಲೂ ಎಲ್ಲ ಸ್ಟಾರ್ಟ್ ಆಗುತ್ತೆ, ಟೆಂಟ್ಗಳು ಸ್ಟಾರ್ಟ್ ಆಗಿ. ಇದು ನೋಡಿ ನದಿಲಿ ಆಲ್ರೆಡಿ ಯೋ ಗೋ ಎಷ್ಟೊಂದು ಆಲ್ರೆಡಿ ಸ್ನಾನ ಮಾಡ್ತಿದ್ದಾರೆ. ಮೊದಲೇ ಬಂದಿರ್ತಕ್ಕಂಥವ್ರೆಲ್ಲ. ಅಲ್ಲಿವರೆಗೂ ಹೋಗೋಣ, ಇದೆ ಇಲ್ಲ ಅಲ್ಲಿವರೆಗೂ ಹೋಗಿ ನೋಡಿ ಎಲ್ಲರೂ ಸ್ನಾನ ಮಾಡ್ತಾ ಇರೋದು. ಸೀದಾ ನದಿ ಈಗಲೇ ಹಿಂಗಿದೆ ಇದು. ಕಾರ್ಣಿಕದ ದಿನ ಜಾತ್ರೆ ಟೈಮಲ್ಲೆಲ್ಲ ಹೆಂಗಾಗಿರ್ಬೋದ. ಇದೇನೋ ಆಟೋ ಅಲ್ಲಿ.